ಎಲ್ಲ ಪೂಜ್ಯರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಭಾರತೀಯ ದರ್ಶನ, ಈ ತತ್ವಶಾಸ್ತ್ರ, ತತ್ವಜ್ಞಾನ ಸಾವಿರ ದಾರಿಗಳ ಬಗ್ಗೆ ಚಿಂತನೆ ಮಾಡಿದರೂ ಸಹಿತ ಇಡೀ ತತ್ವಜ್ಞಾನದ ಮೂರು ಮುಖ್ಯ ವಿಷಯಗಳು ಮೂರೇ ಮೂರು. ಇಡೀ ಭಾರತೀಯ ತತ್ವಚಿಂತನೆ ಏನಿದೆ, ಹಲವು ವಿಷಯಗಳನ್ನು ವಿಮರ್ಶೆ ಮಾಡಿರಬಹುದು. ಮುಖ್ಯವಾಗಿ ಅವರು ಚಿಂತನೆ ಮಾಡಿದ್ದು ಮೂರು ವಿಷಯಗಳು. ಒಂದು ದೇವ, ಇನ್ನೊಂದು ಜೀವ, ಇನ್ನೊಂದು ಜಗತ್ತು. ಒಂದು ದೇವ, ಇನ್ನೊಂದು ಜೀವ, ಇನ್ನೊಂದು ಜಗತ್ತು. ದೇವ, ಜೀವ, ಜಗತ್ತು ಈ ಮೂರು ವಿಷಯಗಳನ್ನು ಕುರಿತು ಈ ದೇಶದ ತತ್ವಶಾಸ್ತ್ರ ದಾರ್ಶನಿಕರು ಚಿಂತನೆ ಮಾಡಿದರು. ಜಗತ್ತು ಅಂದ್ರೆ ಏನು? ಇದು ಎದರಿಂದ ಮಾಡಲ್ಪಟ್ಟಿತು ಅಂದ್ರೆ ಪಂಚಭೂತಗಳಿಂದ ಇದು ನಿರ್ಮಾಣ ಆಯ್ತು. ಮಣ್ಣು, ನೀರು, ಅಗ್ನಿ, ವಾಯು, ಆಕಾಶ, ಈ ಐದು ತತ್ವಗಳಿಂದ ಇದು ನಿರ್ಮಾಣ ಆಯಿತು ಜಗತ್ತು. ಇನ್ನು ಜೀವ ಅದನಲ್ಲ, ಈ ಜಗತ್ತನ್ನ ದೇವರು ನಿರ್ಮಾಣ ಮಾಡಿದ, ಜೀವನನ್ನು ನಿರ್ಮಾಣ ಮಾಡಿದ. ಅವ ಜೀವ ಹೆಂಗ? ಜೀವಿ ಅಂದ್ರ ಅದು ಪೂರಾ ಶಾಣ್ಯನೂ ಅಲ್ಲ, ಪೂರಾ ದಡ್ನೂ ಅಲ್ಲ. ಪ್ರಜ್ಞಾವಾದಾಂಶ ಭಾಸಸೆ, ತಿಳುವಳಿಕಿದ್ದವ್ರಂಗ ಮಾತಾಡ್ತೈತಿ, ಆದ್ರೆ ತಿಳುವಳಿಕೆನೇ ಇಲ್ಲ ಇದಕ್ಕೆ. ಇದು ಜೀವ. ಇದು ಈ ಜೀವ ಮತ್ತು ಜಗತ್ತನ್ನ ನಿರ್ಮಾಣ ಮಾಡಿದವರು ಯಾರು ಅಂದ್ರೆ ದೇವರು. ಜೀವ ಜಗತ್ತು ಇವೆರಡನ್ನು ಸಂಧಿಸಿದಾತ ದೇವರು. ದೇವನ ಇಚ್ಛೆ ಏನು ಅಂದ್ರ, ಈ ಜಗತ್ತಿದೆಯಲ್ಲ, ಜಗತ್ತನ್ನ, ಈ ಜಗತ್ತು ಇದೊಂದು ಭೋಗದ ಭೂಮಿ, ಇದು ಭೋಗದ ತಾಣ ಇದು. ಈ ಜಗತ್ತನ್ನ ಜೀವಿಗಳು ತಮ್ಮ ಭೋಗಕ್ಕಾಗಿ ಬಳಸಿಕೊಂಡು ಸಂತೋಷವಾಗಿರಬೇಕು ಅನ್ನೋದು ದೇವನ ಇಚ್ಛೆ. ಇದು ದೇವನ ಇಚ್ಛೆ ಏನು? ಈ ಜಗತ್ತನ್ನ ಸರ್ವ ಜೀವಿಗಳು ಬಳಸಿಕೊಂಡು ಹೆಂಗ ಬಳಸಬೇಕು ಅಂದ್ರೆ ಜಗತ್ತು ಕೆಟ್ಟಿರಬಾರ್ದು, ಹಂಗ ಬಳಸಬೇಕು. ದೇವನ ಇಚ್ಛೆ ಈ ಜಗತ್ತನ್ನ ಜೀವಿಗಳು ಬಳಸಿಕೊಂಡು ಸಂತೋಷವಾಗಿರಬೇಕು.
ಜಗತ್ತನ್ನ ಜೀವಿಗಳು ಹೆಂಗ ಬಳಸಬೇಕು ಅಂದ್ರ, ಜಗತ್ತು ಕೆಟ್ಟಿರಬಾರದು, ಇವರು ಸಂತೋಷ ಪಡುವುದು ಬಿಟ್ಟಿರಬಾರದು. ಇದು ಸೂತ್ರ ಇದು. Mobile please.
ಇಲ್ಲ, ಟಾರ್ಚ್ ಇಲ್ಲ, ಟಾರ್ಚ್ ಇಲ್ಲ.
ಅವರ ಸೂತ್ರ ಏನು ಅಂದ್ರ, ಜಗತ್ತು ಕೆಟ್ಟಿರಬಾರದು, ಜೀವಿಗಳು ಸಂತೋಷ ಪಡುವುದನ್ನು ಬಿಟ್ಟಿರಬಾರದು. ಜೀವಿಗಳು ಪ್ರಪಂಚ ಕೆಟ್ಟಿರಬಾರದು, ಪರಮಾತ್ಮನನ್ನ ಬಿಟ್ಟಿರಬಾರದು. ಇದು ಸೂತ್ರ ಇದು. ಜೀವಿಗಳು ಈ ಜಗತ್ತನ್ನ ಹೆಂಗ ಅನುಭವಿಸಬೇಕು ಅಂದ್ರೆ, ಜಗತ್ತು ನಮ್ಮ ಅನುಭವದಿಂದ ಜಗತ್ತು ಕೆಟ್ಟಿರಬಾರದು, ನಾವು ಸಂತೋಷ ಪಡುವುದನ್ನು ಬಿಟ್ಟಿರಬಾರದು. ಈಗ ನೀವು ನೋಡಿ, ಆಕಳಿಗೆ ಉಣ್ಣೆ ಹತ್ತಿರ್ತಾವ, ಉಣ್ಣೆ ಹತ್ತಿರ್ತಾವ. ಎರಡು ಉದಾಹರಣೆ ಹೇಳ್ತೀನಿ ನಿಮಗೆ. ಹೆಂಗ ಆಕಳಿಗೆ ಉಣ್ಣೆ ಹತ್ತಿರ್ತೈತಿ, ಉಣ್ಣೆ ಆಕಳ ಹಾಲಿನ ಕೆಚ್ಚಲಿಗೆ ಉಣ್ಣೆ ಹತ್ತೈತಿ. ಆದ್ರೆ ಉಣ್ಣಿಗೆ ಹಾಲಿನ ರುಚಿ ಗೊತ್ತಿಲ್ಲ, ಬರೀ ರಕ್ತ ಕುಡಿದು ಬದುಕ್ತೆ ಹೊರತು ಹಾಲಿನ ರುಚಿನೇ ಗೊತ್ತಾಗ್ಲಿಲ್ಲ ಉಣ್ಣಿಗೆ. ಇನ್ನೊಂದು ದುಂಬಿ ಇದೆ, ದುಂಬಿ ಒಂದು ಪಾತ್ರಗಿತ್ತಿ ಅನ್ಕೊಳ್ಳಿ ನೀವು. ಸುಮ್ಮನ ಹೂವಿನಿಂದ ಹೂವಿಗೆ 1000 ಹೂವುಗಳಿಗೆ ಹಾರ್ತೈತಿ ದುಂಬೆ. 1000 ಹೂವುಗಳಿಗೆ ದುಂಬಿ ಹಾರಿದರೂ ಸಹಿತ ಒಂದು ಹೂವರ ದುಂಬಿ ಕುಳಿತ ಹೂವು ಕೆಟ್ಟೈತಿ. ಒಬ್ಬನಿಗೆ ಗುಡ್ಡ ನೋಡಿದ್ರ ಹಂಪಿ ಮಾಡ್ಬೇಕನ್ನಿಸ್ತು, ಒಬ್ಬನಿಗೆ ನೋಡಿ ಕ್ರಷರ್ ಮಿಷನ್ ಹಾಕ್ಬೇಕನ್ನಿಸ್ತು. ಅಂದ್ರೆ ಜಗತ್ತು ಕೆಡಲಾರ್ದಂಗ ಬಳಸಬೇಕಲ್ಲ ಮನುಷ್ಯ. ಇದು we are just users, we are not owners of this land. Donor is the owner, we are not owners, we are just users. ಅವ ಇಚ್ಛೆ ಇದು, ಜೀವಿಗಳು ಸಂತೋಷ ಪಡಬೇಕನ್ನುವುದು ದೇವನ ಇಚ್ಛೆ ಇತ್ತಲ್ಲ ಇಲ್ಲಿ. ಎಂಥ ಅದ್ಭುತವಾದ ಜಗತ್ತು ಇದು. ಮನುಷ್ಯ ಸುಮ್ಮನ ದೇವರಿಗೆ ಒಂದು ಕಪ್ ನೀರು ಕೇಳದ, ದೇವರೇ ನನಗೆ ನೀರಡಿಕೆ ಆಗೈತಿ, ಒಂದು ಕಪ್ ನೀರು ಕೊಡು ಅಂದ್ರ ಅವನು ದೇವರು ಇವನಿಗೆ ಕೆರೆ ಹಳ್ಳ ಹೊಳೆಗಳನ್ನೇ ತುಂಬಿ ಹರಿಸಿಬಿಟ್ಟ. ದೇವನೇ ನನ್ನ ಮನೆಯೊಳಗೊಂದು ದೀಪ ಬೇಕಾಗೈತಿ, ಕತ್ತಲೈತಿ ಅಂತ ಇಷ್ಟ ಕೇಳಿದ್ದಕ್ಕ ಆರದ ಸೂರ್ಯ ಚಂದ್ರರೆಂಬ ದೀಪಗಳನ್ನೇ ಹೊತ್ತಿ ಉರಿಸಿಬಿಟ್ಟ, ಹಚ್ಚಿ ತೇಲಿ ಬಿಟ್ಟ ಹಿಂಗ ದೇವರು. ದೇವರೇ ನನಗೊಂದು ತುತ್ತು ಅನ್ನ ಕೊಡಪ್ಪ, ಹೊಟ್ಟೆ ಹಸ್ದೈತಂದ್ರ ಇಷ್ಟಂದಿದ್ದಕ್ಕೆ ಎಷ್ಟು ಶತಮಾನಗಳಿಂದ ಕೋಟಿ ಕೋಟಿ ವರ್ಷಗಳಿಂದ ದುಡಿದ್ರು ಸಹಿತ ದಣದಿಲ್ಲ ಅಂದಿಲ್ಲ ಧರಣಿ ಮಂಡಲ ಇದು. ದಣಿಯದ ಭೂಮಿ ತಾಯಿಯನ್ನೇ ನಮ್ಮ ಎದುರಿಗಿಟ್ಟು ಬಿಟ್ನಲ್ಲ, ಏನು ಮಾಡಬೇಕಾಗಿತ್ತು ಹೇಳಿ ದೇವರು. ಇಷ್ಟು ಹೊಳಿ ಹರಿದ್ರು ನೀರಡಿಕೆ ಹೋಗಲಿಲ್ಲ, ಇಷ್ಟು ಭೂಮಿ ಬೆಳೆದರೂ ಹಸಿವು ಹಿಂಗಲಿಲ್ಲ, ಇಷ್ಟು ಬೆಳಕು ಬಂದರೂ ಕತ್ತಲೆ ಎಂದು ಹೊರಗೆ ಬರಲಿಲ್ಲ ನಾವು. ಎಲ್ಲಿ ಸಂತೋಷದಪ್ಪ ಮನುಷ್ಯನಿಗೆ?
ಸುಮ್ಮನೆ ಒಂದು ಕೋಗಿಲೆ ಇರ್ತದೆ, ಇನ್ನೂ ವಸಂತ ಬಂದಿಲ್ಲ, ಬರು ಮುನ್ಸೂಚನೆ ಕಂಡ್ರ ಒಂದು ಸ್ವಲ್ಪ ಹಿಂಗ ಒಂದು ಸ್ವಲ್ಪ ಇಷ್ಟ ಚಿಗುರ ತಿಂದು ವಸಂತ ಬಂತು ಅಂದ್ರೆ ಹಾಡಾಕ್ ಶುರು ಮಾಡ್ತೈತಿ. ನವಿಲ್ ಇರ್ತೈತಿ, ಮಳಿನೇ ಆಗಿಲ್ಲ ಇನ್ನು, ಸುಮ್ಮನೆ ಮೇಘಗಳ ಆಕಾಶದಲ್ಲಿ ಮೇಘಗಳ ಗರ್ಜನೆ ಆದ್ರೆ ಸಾಕು ನವಿಲು ಕುಣ್ಯಾಕ್ ಶುರು ಮಾಡ್ತೈತಿ. ಮಳಿ ಬಂದಿಲ್ಲ, ಸುಮ್ಮನೆ ಮಳಿ ಬಂದಿಲ್ಲ, ಸುಮ್ಮನೆ ಒಂದಿಷ್ಟು ಆಕಾಶದಲ್ಲಿ ತೇಲುವ ಮೇಘಗಳ ಗರ್ಜಿಸಿದ್ರೆ ಸಾಕು ನವಿಲು ಕುಣ್ಯಾಕ್ ಶುರು ಮಾಡ್ತೈತಿ. ಇನ್ನೂ ಚಿಗುರ ಬಿಟ್ಟಿಲ್ಲ, ಈ ಕಡೆ ಲಕ್ಷ ಕೊಟ್ಟು, ಇನ್ನೂ ಚಿಗುರ ಬಿಟ್ಟಿಲ್ಲ. ಒಂದು ಕೋಗಿಲೆ ಸ್ವಲ್ಪ ವಸಂತ ಮಾಸ ಬಂದ್ರ ಕೋಗಿಲೆ ಹಾಡಾಕ್ ಶುರು ಮಾಡತೈತಿ. ಮಳಿ ಬಂದಿಲ್ಲ, ಗರ್ಜಿಸಿದ್ರ ನವಿಲು ಕುಣ್ಯಾಕತ್ತೈತಿ. ಇನ್ನೂ ವಸಂತ ಮಾಸನೇ ಬಂದಿಲ್ಲ, ಕೋಗಿಲೆ ಹಾಡಾಕತ್ತೈತಿ. ಇವನಿಗೆ ಮಳಿ ಬಂದು ಗಿಡ ಚಿಗುರು ಬಿಟ್ಟು ಹೂ ಬಂದು ಹಣ್ಣು ಬಂದು ಮನ್ಯಾಗ ಬಿತ್ತು. ಇವ ಅಳ್ಕೊಂತ ಕುಂತಿದ್ದ ಮನುಷ್ಯ ದೇವ್ರು ಕೇಳ್ದ, ಯಾಕೋ ಇನ್ನೂ ಅಳಾಕತ್ತಿ ಅಲ್ಲ? ಅಲ್ಲ, ಅದು ಸುಮ್ಮನೆ ಇನ್ನೂ ಮಳಿನ ಆಗಿಲ್ಲ, ಕುಣ್ಯಾಕತ್ತೈತಿ, ಚಿಗುರ ಬಂದಿಲ್ಲ, ಹಾಡಾಕತ್ತೈತಿ. ನಿನ್ನ ಮನ್ಯಾಗ ಹಣ್ಣು ತುಂಬಿನಿ, ನೀ ಯಾಕೆ ಅಳಾಕತ್ತಿ? ಇನ್ನು ರೇಟ್ ಸಿಗುವಲ್ದು ನನಗಂತಿವ ಅಂತ. ಇನ್ನು ರೇಟ ಬಂದಿಲ್ಲ. ಇವ ರೇಟಿನ ಮೇಲೆ ಬದುಕ ಇವ. ಏನ್ ನೋಡಿ, ನಮ್ಮ ಮಂದಿ ಚಲೋ ಮಾವಿನ ಹಣ್ಣ ಎಕ್ಸ್ಪೋರ್ಟ್ ಮಾಡ್ತಾವ, ಕೆಟ್ಟಿದ್ದ ಮಕ್ಕಳಿಗೆ ತಿನ್ನಿಸ್ತಾವ. ಚಲೋ ಹಾಲ ಹೋಟೆಲ್ ಕಳಿಸೋದು, ಮಕ್ಕಳಿಗೆ ಚಹಾ ಕುಡಿಸೋದು. ಅಂದ್ರೆ ದೇವ್ರು ಇಷ್ಟು ಅದ್ಭುತ ಜಗತ್ತು ಕೊಟ್ಟಿದ್ದ, ನಮಗ ಅನುಭವಿಸಕ್ ಬರ್ಲಿಲ್ಲಲ್ಲ. ಏನು ಸುಂದರವಾದ ಭೂಮಿ, ಏನು ಅದ್ಭುತವಾದ ಭೂಮಿ ಕೊಟ್ಟಾನ. ನೀವು ಸುಮ್ಮನೆ ಹಿಂಗೊಂದು ತಿಪ್ಪಿ ಇರ್ತೈತಿ, ತಿಪ್ಪಿಯ ಮಗ್ಗಲು ಹಿಂಗ ಹಾದು ಹೋದ್ವಿ ಅಂದ್ರ ಮೂಗ್ ಮುಚ್ಕೊಂಡು ಹೋಗ್ತೀವಿ ನಾವು, ವಾಸನೆ ಬರ್ತೈತಿ ಅಂತ ಹೇಳಿ. ಹೌದಲ್ಲ? ತಿಪ್ಪಿ ಮುಟ್ಟಿದ್ರ ಕೈ ತಕ್ಕೊಂತೀವಿ, ಹೊಲಸ್ ನಾರ್ತೈತಿ ಅಂತ. ತಿಪ್ಪಿ ಮುಟ್ಟಿದ್ರ ಕೈ ತಕ್ಕೊಂತೀವಿ, ಅದ್ರ ಮಗ್ಗಲ್ ಹೋದ್ರ ಇದು ಹೊಲಸ್ ನಾರ್ತೈತಿ ಅಂತ ಮೂಗು ಮುಚ್ಕೊಂಡು ಹೋಗ್ತೀವಿ. ಆಶ್ಚರ್ಯ ಏನು ಅಂದ್ರ, ಹೊಲಸು ನಾರುವ ತಿಪ್ಪೆಯ ಗರ್ಭದೊಳಗಿಂದನೇ ಒಂದು ಸುಗಂಧ ಸೂಸುವ ಹೂವು ಅರಳಿಸಿ ನಿಲ್ಲಿಸ್ತೈತಲ್ಲ ನಿಸರ್ಗ. ಇದು ಎಷ್ಟು ಅದ್ಭುತ ಭೂಮಿ. ನಿಮ್ಮ ಬಚ್ಚಲ ನೀರು ಹರಿಯಲ್ಲಿ ಒಂದು ತೆಂಗಿನ ಗಿಡ ಹಾಕಿರಿ, ನೀವೇನ್ ಅದಕ್ಕೆ ಸಕ್ಕರೆ ನೀರು ಕಲಿಸಿ ಹಾಕಿಲ್ಲ, ಸುಮ್ಮನೆ ಸ್ನಾನ ಮಾಡಿದ ಬಚ್ಚಲ ನೀರ್ ಹಾಕಿರಿ. ನೀವು ಸ್ನಾನ ಮಾಡಿದ ಕಾಲು ತೊಳ್ಕೊಂಡು ಬಚ್ಚಲ ನೀರು ಕುಡಿದ ತೆಂಗಿನ ಗಿಡ ತಾನು ಕುಡಿದಿದ್ದ ರಾಡಿ ನೀರ ನಿಮಗ ಕೊಟ್ಟಿದ್ದು ತಿಳಿ ನೀರ, ಎಳೆನೀರ. ಇದು ನಿಸರ್ಗದ ಮಹಿಮೆ ಎಷ್ಟು ಅದ್ಭುತ ಐತೆ.
ಇಷ್ಟೆಲ್ಲ ಕೊಟ್ಟರು ಇವಂದು ಅಳದ ತಪ್ಪಲಿಲ್ಲ ಮನುಷ್ಯ ಅಂತ. ಬಹಳ ಟೆನ್ಷನ್ ಐತ್ರಿ ನಮಗ. ಈ ಮಾಡರ್ನ್ ವರ್ಡ್ಸ್ ಇವೆಲ್ಲ, ಡಿಪ್ರೆಷನ್, ಎಂಗ್ಸೈಟಿ, ಆಮೇಲೆ ಟೆನ್ಷನ್ನು, ಇವೆಲ್ಲ ಅಷ್ಟು ಸೇರೇ ನಮ್ಮ ಹಳ್ಳಿ ಮಂದಿ ಚಿಂತೆ ಐತಪ್ಪ ಅಂತಾರ ಅಟ್ಟಾವು. ಅವು ಭಾಳ ಓದ್ಯಾವಂತ ಹಂಗ ಅಂತಿರ್ತಾವ. ನಮ್ಮ ಮಂದಿ ಇಟ್ಟ ಯಪ್ಪ ಒಟ್ಟು ಚಿಂತೆ ಐತಂದ್ರೆ ಈ ಓಸು ಕೂಡಿದ್ದ ಚಿಂತೆ ಅಷ್ಟ. ಅದು ಡಿಪ್ರೆಷನರೇ ಇರ್ಲಿ, ಏನರೇ ಇರ್ಲಿ. ಮ್ಯಾಲ ವೆಲ್ ಡ್ರೆಸ್ಡ್, ಒಳಗ ಡಿಪ್ರೆಸ್ಡ್. ಮ್ಯಾಲ ಏನ್ ಮಸ್ತ್ ಕಾಣ್ತಿರ್ತಾನ, ಒಳಗ ಕೊಟ್ಟ ಕೊಟ್ಟ ಅಷ್ಟ. ಏನು ನೋಡ್ಬೇಕು, ಒಟ್ಟ ನಮಗ್ ಬಹಳ ಸಮಸ್ಯೆ ಐತ್ರಿ, ಭಯಂಕರ ಟೆನ್ಷನ್ ಐತಿ ನಮಗ. ಭಾರಿ ಡಿಪ್ರೆಷನ್ಗೆ ಹೋಗ್ಬಿಟ್ಟನ್ರಿ ಹುಡುಗ, ಡಿಪ್ರೆಷನ್ಗೆ ಹೋಗ್ಬಿಟ್ಟನ. ಬಹಳ ಚಿಂತೆ ಆಗ್ಯಾವಪ್ಪ ಮನ್ಯಾಗ ಭಯಂಕರ. ಏನ್ ಕೇಳ್ಬೇಕು, ಶಾಸ್ತ್ರ ಓದಿ ಹೇಳುವಂಗ. ಈಗ ನಿಮಗ್ ಹೇಳ್ರೆ ಜೀವನ ಅಂದ್ರ ಒಟ್ ಚಿಂತೆ ನೋಡ್ರಿ, ಇದಕ್ಕೆ ಬಿಟ್ರೆ ಏನೂ ಇಲ್ಲ, ಜೀವನ ತುಂಬಾ ಚಿಂತೆ ತುಂಬ್ಯಾವ ನೋಡ್ರಿ. ಏನ್ ಶಾಸ್ತ್ರ ಓದಿ ಒಂದ ಮಾತಿನಾಗ ಜೀವನದ ಕನ್ಕ್ಲೂಡ್ ಮಾಡುವಂಗ ಜೀವನ ಅಂದ್ರ ನೋಡ್ರಿ ಒಟ್ಟ ಸುಖ ಇಲ್ಲ ನೋಡ್ರಿ. ಏನು ಶಾಸ್ತ್ರ ಓದ್ಯಾನಪ್ಪ ಎಲ್ಲಾ ತಿಳ್ಕೊಂಡ ಮ್ಯಾಲ ಒಂದ್ ಲೈನ್ ಹಿಮಾಲಯದ ಗುಹೆಯಿಂದ ಬಂದು ಹೇಳ್ದಂಗ ಹೇಳತ್ತಾನ. ಜೀವನ ಅಂದ್ರ ಒಟ್ಟ ಸುಖ ಇಲ್ಲ ನೋಡಪ್ಪ. ಅಲ್ಲಿ ಏನ್ ಸಮಸ್ಯೆ ಏನಾಗೈತಿ ಇಲ್ಲಿ ನಿನಗ? ಏನ್ ಕೇಳ್ತಿರ್ಬೇಕು ಅವ್ರು ಹೇಳುದ ಅಷ್ಟು ಮಜಾ ಹೇಳ್ತಿರ್ತಾರ. ಒಟ್ಟು ಕಣ್ಣು ಮುಚ್ಚಿ ಬಿಡ್ಬೇಕು ನೋಡ್ರಿ ನಮ್ಮದು. ಅಲ್ಲ ತೆಗಿ ಅಂತ ಯಾರಂದ್ರ ನಿನಗ ಮುಚ್ಕೋಬೇಕಲ್ಲ. ಯಾರು ತೆಗಿ ಅಂದವ್ರು ಯಾರು? ಬೆಳಗ್ಗೆ ಎದ್ದು ಮುಚ್ಚಿ ಬಿಟ್ರೆ ಮುಗಿದೋತಿ ಅಕ್ಷ. ಕಣ್ಣು ಮುಚ್ಚಿ ಬಿಡ್ಬೇಕು ನೋಡ್ ದೇವ್ರ ಅಂದ್ರ ಅವ ಮುಚ್ಚುದಿಲ್ಲ ಅಂತ. ಇನ್ನೊಂದಿಷ್ಟು ಮಂದಿ ಇರ್ತಾರೆ, ಒಟ್ಟು ಕರ್ಕೊಂಡು ಬಿಡ್ಬೇಕು ನೋಡು ದೇವ್ರ ನಮ್ಮ. ಅಲ್ಲ ಬೇಕಂದ್ರೆ ನೀವು ಹೋಗ್ಬೇಕಪ್ಪ, ಅವ ಯಾಕೆ ಕರ್ಕೋಬೇಕು? ನಿನಗೇನ್ ಯಾರ ಹೋಗಕ್ ಬ್ಯಾಡ ಅಂದಾರ, ತಡೆ ಹಿಡ್ದಾರ, ಹೋಗ್ಬೇಕು ಕಡೆ. ಇವ್ರು ಹೋಗೋರೆಲ್ಲ ಮಗ್ಳಿದ್ದವ್ರನ್ನ ಕಳ್ಸೋರು ಇವ್ರೆಲ್ಲ. ಅಲ್ಲ ಹೋಗ್ಬೇಕಂತ ಹೋಗಿ ಏನ್ ಮಾಡವ? ಅಲ್ಲೇನ್ ಮ್ಯಾಲ ಏನ್ ಟಿವಿ ಅದಾವ, ಧಾರಾವಾಹಿ ಅದಾವ, ಹೋಗಿ ಏನ್ ನೋಡವ ಅಲ್ಲಿ? ಅಲ್ಲ ಅದನ್ನು ವಿಚಾರ ಮಾಡ್ಬೇಕಲ್ಲ. ಇಲ್ಲಿ ಬ್ಯಾಡ್ ಬಿಡು ಅಪ್ಪ, ನಿನಗಿದು ಚಲೋ ಇಲ್ಲಲ್ಲ, ಮ್ಯಾಲ ಹೋಗಿರ ಏನ್ ಮಾಡವ ಅವ? ಮ್ಯಾಲ ಹೋಗಕ್ ಕಳ್ಸಿಲ್ಲ ನಮಗ, ಇಲ್ಲಿ ಚಂದ ಬದುಕಂತ ಒಂದ್ ಜೀವನ ಕೊಟ್ಟು ಕಳ್ಸ್ಯಾನ, ಕರ್ಕೊಂಡು ಹೋಗಕ್ಕಲ್ಲ ಬದುಕಕ್ ಕಳ್ಸ್ಯಾನ ಅಂದ ಮೇಲೆ ಬದುಕಬೇಕಷ್ಟ. ಏನು ಮುಖ ಗಂಟ ಹಾಕೊಂಡು ಮನಿ ಮುಂದೆ ತಲಿ ಹಿಡ್ಕೊಂಡು ಕುಂತ ಬಿಟ್ರ ನೋಡಿದ್ರ ಅನಸ್ತಿರ್ಬೇಕು, ಏನಪ್ಪ ಸರ್ಕಾರದ ಗ್ಯಾರಂಟಿ ಸಾಲನ ಇವನ್ ತಲೆಗೆ ಹೊರಿಸ್ಯಾರ ಅಷ್ಟು ಅನ್ನುವಂಗ. ಅಷ್ಟು ಗ್ಯಾರಂಟಿ ಇವನ್ ಗ್ಯಾರಂಟಿ ಮೇಲೆ ಗ್ಯಾರಂಟಿ ಆಗ್ಯಾವ ಅನ್ನುವಂಗ.
ಏನು ಮಜಾ ಜನ, ಏನು ದೇವ್ರು ಇಷ್ಟು ಚಲೋ ಬದುಕು ಕೊಟ್ಟಾನ, ಚಂದ ಬದುಕಾಕ ಬರ್ಲಿಲ್ಲ ಒಂದಿಷ್ಟು. ಅಲ್ಲ, ಈ ಡಿಪ್ರೆಷನ್ ಟೆನ್ಷನ್ ಅಂತಿರಲ್ಲ, ಇದು ಎಲ್ಲರೇ ಐತಿ ಇದು. ನಾವ್ ಹೇಳ್ತೀವಿ ಇಲ್ಲಿ ಈ ಒಟ್ಟು ನಮಗ್ ಜೀವನ ಸುಖ ಇಲ್ಲ ನೋಡಪ್ಪ, ಸಂಸಾರ ಸುಖ ಇಲ್ಲ ನಮಗ ಅಂತೀವಲ್ಲ, ಪ್ರಪಂಚ ಸುಖ ಇಲ್ಲ. ಇದ ಜೀವನ, ಇದ ಪ್ರಪಂಚ, ಇದೇ ಸಂಸಾರ ಐತಿ, ನಮಗ ಸುಖ ಕೊಟ್ಟಿಲ್ಲ, ಕರೆಕ್ಟ್. ಈಗ ಅದೇ ಒಂದು ಮುರುಕ ಗುಡಿಸಿಲಿನೊಳಗ ತನ್ನ ಹರಕ ಸೀರೆಯನ್ನೇ ಜೋಳಿಗೆ ಮಾಡಿದ ತಾಯಿ ಒಂದು ಮಗುವನ್ನ ಮಲಗಿಸಿ ಜೋಗಳ ಹಾಡ್ತಿರ್ತಾಳಲ್ಲ, ಆ ಮುರುಕ ಗುಡಿಸಿಲಿನಲ್ಲಿದ್ದು ಹರುಕ ಜೋಳಿಗೆಯ ಮಗು ಕುಲು ಕುಲು ನಗತಿರ್ತೈತಲ್ಲ, ಅವನಿಗೂ ಒಂದೇ ಜಗತ್ತೈತಿ, ನಿನಗೂ ಒಂದೇ ಜಗತ್ತೈತಿ. ಮಗು ಯಾಕೆ ನಗಾಕತ್ತೈತಿ, ನಿನಗ್ಯಾಕೆ ಸಂಸಾರ ದುಃಖ ಕೊಡ್ತು ಹೇಳು? ಸಂಸಾರದೊಳಗ ದುಃಖ ಇದ್ರೆ ನಿನಗೂ ದುಃಖ ಇರ್ಬೇಕಾಗಿತ್ತು, ಮಗುವಿಗೂ ದುಃಖ ಇರ್ಬೇಕಾಗಿತ್ತಲ್ಲ. ನಿನಗ ಟೆನ್ಷನ್, ಸಂಸಾರದೊಳಗ ಟೆನ್ಷನ್ ಡಿಪ್ರೆಷನ್ ಇದ್ರ, ಖಿನ್ನತೆ ಇದ್ರ, ಚಿಂತೆ ಇದ್ರ ನಿನಗೇನ್ ಅಪ್ಲೈ ಆಗುತ್ತ ಮಗುವಿಗೂ ಆಗಬೇಕಾಗಿತ್ತಲ್ಲ. ಮಕ್ಕಳಿಗೆ ಆಗೋದಿಲ್ಲ, ಅವು ಅಷ್ಟು ಬಲ ಇರ್ತಾವ ಮಕ್ಕಳು. ನೀವು ನೋಡ್ರಿ, ದೀಪಾವಳಿ ಬರ್ತೈತಿ, ದೀಪಾವಳಿ ಮಕ್ಕಳು ಮನೆ ಮುಂದೆ ಕುಂತ ಆಕಾಶ ಬುಟ್ಟಿ ಅಂತ ಕಟ್ಟೋದಿಲ್ಲ, ಎಷ್ಟು ಸುಂದರ ಕಲ್ಪನೆ ಐತದ. ಮಕ್ಕಳು ಆಕಾಶ ಬುಟ್ಟಿ ಕಟ್ತಿರ್ತಾವ ಅಂದ್ರ ಯಾರು ಜಗತ್ತಿಗೆ ಬೆಳಕು ಕೊಟ್ಟನಲ್ಲ ಆ ದೇವನಿಗೆ ದೀಪದಿಂದ ಬೆಳಗುತ್ತಾವ. ನಿಂದೇನು ದೇವರೇ ನನ್ನ ಬೆಳಕು ನೋಡು ಅಂತ ಆಕಾಶಕ್ಕೆ ದೀಪ ಕಟ್ತಿರ್ತಾವ ಮಕ್ಕಳು. ಮಕ್ಕಳು ಆಕಾಶಕ್ಕೆ ದೀಪ ಏರಿಸ್ತಿರ್ತಾರೆ, ಇವ ಮನಿ ಮುಂದೆ ಕುಂತು ಚುಟ್ಟ ಸೇದಿ ಹೊಗಿ ಬೀಳ್ತಿರ್ತಾನ ಮ್ಯಾಲೆ ಇವ ಆಕಾಶಕ್ಕೆ. ಮತ್ತೆ ಹಿಂಗಾದ್ರ ಮಕ್ಕಳು ಆರಾಮದಾವ, ನಿನಗೆ ಎಲ್ಲಿಂದ ಬಂತಪ್ಪ ಇದು ಸುಖ? ದುಃಖ ಅನಿಸಿದ್ರ, ಜಗತ್ತ ಟೆನ್ಷನ್ ಅನಿಸಿದ್ರ, ಜೀವನ ಚಿಂತೆ ಅನಿಸಿದ್ರ ಮಗುವಿಗೂ ಅನಿಸ್ಬೇಕಾಗಿತ್ತು, ನಿನಗೂ ಅನಿಸ್ಬೇಕಾಗಿತ್ತಲ್ಲ. ನಿನಗ ಅಷ್ಟ ಯಾಕೆ ಅನಿಸ್ತು? ಮತ್ತೆ ಇದು ಬಂತ ಎಲ್ಲಿಂದ ಹಂಗಿದ್ರ? ಇದ್ರ ಒರಿಜಿನೇಷನ್ ಎಲ್ಲೈತ್ರಿ ಇದ್ರ ಟೆನ್ಷನ್ ಅಂತಿದ್ರು? ಇದ್ರದ ಒಂದು ದೊಡ್ಡ ಟೆನ್ಷನ್ ಆಗೈತೆ ನಮಗೆ. ಈಗ ನೀವು ಸಿನಿಮಾ ನೋಡ್ತೀರಿ, ಸಿನಿಮಾ ನೋಡುವಾಗ ಒಂದು ಪರದೆ ಇರ್ತೈತಿ. ಸಿನಿಮಾ ನೋಡ್ತೀರಿ, ಸಿನಿಮಾ ನೋಡುವಾಗ ಒಂದು ಪರದೆ ಇರ್ತೈತಿ, ಸ್ಕ್ರೀನ್ ಇರ್ತೈತಿ. ಆ ಸ್ಕ್ರೀನಿನ ಮೇಲೆ ಒಂದು ಸಿನಿಮಾ ಓಡ್ತಿರ್ತೈತಿ. ಅವರು ಹೀರೋಯಿನ್ಗಳು ನಕ್ಕಾಗ ನೀವು ನಕ್ಕು, ಅವ್ರ ಅತ್ತಾಗ ಹತ್ತು ರೊಕ್ಕ ಕೊಟ್ಟು ಹತ್ತು ಬರ್ತೀವಿ ಅಲ್ಲಿ ಹೋಗಿ. ಅಂದ್ರ ಅವ್ರ ನಕ್ಕಾಗ ನಕ್ಕು, ಅವ್ರ ಅತ್ತಾಗ ಹತ್ತು. ಅಕಸ್ಮಾತ್ ಕರೆಂಟ್ ಹೋತಂತ ತಿಳಿರಿ, ಮತ್ತು ಪ್ರೊಜೆಕ್ಟರ್ ಐತಿ ಇಲ್ಲ ಅಲ್ಲಿ, ಸಿನಿಮಾ ಯಾಕೆ ಕಾಣಲಿಲ್ಲ ಹಂಗಿದ್ರ?
ಮತ್ತ ಅಲ್ಲೆಲ್ಲ ಪರದೆ ಕಾಣ್ತೈತಿಲ್ಲ, ಪರದಾದಾಗಿಂದ ಇವು ಚಿತ್ರಗಳು ಬಂದಿದ್ರ ಕರೆಂಟ್ ಹೋದಾಗೂ ಅದ್ರ ಮ್ಯಾಲ ಮಂದಿ ಬರೋದು, ಹೀರೋಗಳು ಹೀರೋಯಿನ್ಗಳು ಓಡೋದು, ಗುಡ್ಡ ಹಿಡಿಯೋದೆಲ್ಲ ಕಾಣಬೇಕಾಗಿತ್ತಲ್ಲ. ಪರದಾದೊಳಗೆ ಸಿನಿಮಾ ಇಲ್ಲ, ಪರದಾದ ಹಿಂದೊಂದು ಪ್ರೊಜೆಕ್ಟರ್ ಐತಲ್ಲ, ಪ್ರೊಜೆಕ್ಟರ್ನ ಚಿತ್ರ ಅದ್ರ ಮೇಲೆ ಬಿದ್ದೈತಿ. ಪ್ರೊಜೆಕ್ಟರ್ ಬಂದಾದ್ರೆ ಪರದೆಯೊಳಗೆ ಏನೂ ಇಲ್ಲ. ಹಂಗ ಸುಖ, ದುಃಖ, ಚಿಂತೆ, ಟೆನ್ಷನ್, ಡಿಪ್ರೆಷನ್ ಅಂತ ನಾವೇನು ಕರಿತೀವಲ್ಲ, ಇವು ಜೀವನದೊಳಗಿಲ್ಲ. ಇವು ಇರವು ನಮ್ಮ ಇದು ಜಗತ್ತನ್ನೋದೊಂದು ಪರದೆ ಅಷ್ಟೇ. ಪ್ರೊಜೆಕ್ಟರ್ ಯಾವ್ದಂದ್ರೆ ನಿನ್ನ ಮನಸ್ಸು ಐತಲ್ಲ, ನಿನ್ನ ಮನಸ್ಸಿನೊಳಗ ಅದಾವ ಇವೆಲ್ಲ, ಇವು ಹೊರಗಿಲ್ಲ ಇವು ಅಷ್ಟೇ.